ನಮಸ್ಕಾರ ಬಂಧುಲೆ, Star tulunad ಚಾನಲ್ಗೆ ಸ್ವಾಗತ. ಬಂಧುಲೆ, ಲಾಸ್ಟ್ ಎಪಿಸೋಡ್ ತೂಯಿನ ಲೆಕ್ಕನೆ ದೇಯಿ ಬೈದೇತಿ ಬಂಜಿನಾರು ಆದಿತ್ತಂಡಲ ಅರಸು ಬಲ್ಲಾಲೆರೆಗ್ ಮರ್ದು ಕೊರಡು ಪನ್ಪುನ ಆದೇಶ ಆಪುಂಡು. ಅಂಚನೆ ರಾಜದಂಡಿಗೆಲ್ನ ದೇಯಿ ಬೈದೇತಿಗೆ ಕಡಪಡುವೆರು. ಬಂಧುಲೆ, ಮೂಲು ಮಂತ್ರಿ ಮಲ್ಲಯ್ಯಗ್ ರಾಜದಂಡಿಗೆನು ಕಡಪುಡಿಯರ ಇಷ್ಟ ಇಜ್ಜಂಡಲ ರಾಜನ ಆಜ್ಞೆ ಪ್ರಕಾರ ರಾಜದಂಡಿಗೆನು ಗೆಜ್ಜೆಗಿರಿ ನಂದನದ ಸಾಯನ ಬೈದನ ಇಲ್ಲಲ್ದ ಅಂಗಣಗು ಕಡಪುಡುವೆರು. ಅಂಚನೆ ಅರಸುಗು ಮುಳ್ಳು ಕಂತದು ಅವು ಜೋರಾಯಿನ ವಿಷಯನು ಬೊಮ್ಮಯ್ಯಡ ಗೊತ್ತು ಮಲ್ತೊಂದು ಬಂಜಿನಾರು ಆದಿತ್ತಿನ ಬೈದೆತಿ ಬಲ್ಲಾಲೆರೆಗ್ ಮರ್ದು ಕೊರಿಯರ ಬೋಡಾತ್ ಪಡುಮಲೆಗ್ ಪೋಯರ ರೆಡಿಯಾಪೆರು. ಅಂಚನೆ ಆರ್ನ ಕಂಡನಿ ಕಾಂತನ ಬೈದೆರು ಕಾಡುಗು ಪೋದು ಮರ್ದುಗು ಬೋಡಾಪುನ ಮರ್ದುದ ತಪ್ಪು ಬುಕ್ಕ ಬೇರು ಪುರ ಪತೊಂದು ಬತ್ತದು ಐನ್ ಅರೆತ್ತದು ಪೊಡಿ ಮಲ್ತದು ಕೊರ್ಪೆರು. ಅಂಚನೆ ಐನ್ ದೇಯಿ ಒಂಜಿ ಕುಂಟುಡು ಗಂಟು ಕಟ್ಟುಬೇರು. ಐರ್ದು ಬುಕ್ಕ ತನ್ನ ಕುಲದೇವರು ಆಯಿನಂಚಿತ್ತಿನ ಕೆಮ್ಮಾಲೆದ ನಾಗಬ್ರಹ್ಮರೆನು ಪ್ರಾರ್ಥನೆ ಮಲ್ತದು ತುಳಸಿ ಕಟ್ಟೆಗೆ ಕೈ ಮುಗಿದು ಸುಮಂಗಲಿ ಆಯ್ನ ಅಂಚನೆ ಬಂಜಿನಾರ್ ಆಯ್ನ ದೇಯಿ ಬೈದೆತಿ ಕಂಡನಿ ಕಾಂತನ ಬೈದೇರ್ನ ಕಾರುಗು ಅಡ್ಡ ಬುರುದು ಬುಕ್ಕ ಅಣ್ಣನ ಕಾರುಗು ಅಡ್ಡ ಬುರುದು ಆಶೀರ್ವಾದ ದೆತೊನ್ಬೇರಿ ದೇಯಿ ಬೈದೇತಿ. ಆರೆನು ಅರಸು ಬೂಡುಗು ಲೆತ್ತೊಂದು ಪೋಯರ ಬತ್ತನ ರಾಜದಂಡಿಗೆನು ತೂದು ಬೊಮ್ಮಯ್ಯಣ್ಣ ಸತ್ಯ ಧರ್ಮದ ಬಲ್ಲಾಲೆರ್ ಏರ್ದು ಪೋಪುನ ರಾಜದಂಡಿಗೆಡು ಯಾನು ಪೋಪುನ ಸರಿಯತ್ತು, ಬೂಡ್ದ ಅರಸುಲು ಎಂಕ್ ಕೊರ್ನ ಗೌರವಗ್ ಯಾನು ಈ ಮರ್ದದ ಗಂಟುನು ರಾಜದಂಡಿಗೆಡು ದೀತ್ ಯಾನು ನಡತೊಂದು ಬರ್ಪೆ ಪಂದು ಬೊಮ್ಮಯ್ಯೆರಡ ಪಂಡುದು ಬಂಜಿನಾರ್ ಆಯ್ನ ದೇಯಿ ಬೈದೆತಿ ರಾಜದಂಡಿಗೆಗ್ ಕೈಟ್ ಬಲ ಕೊರ್ದು ಅರಸು ಬೂಡುದಂಚಿ ನಡಪ್ಯರ ಸುರು ಮಲ್ಪುವೆರು. ಜಪ ತಪ ಮಲ್ತದು ತಿಕಂದನ ತುಳುವ ಅಪ್ಪೆ ಮೂಜಿ ಜಗತ್ತದ ರೋಗೊಲೆನು ಗುಣ ಮಲ್ಪುನ ಗಟ್ಟಿಗಿತ್ತಿ ಈ ದೇಯಿ ಬೈದೆತಿ. ಇಂಬೆರೆನ ಮಟ್ಟೆಲೆ ಒಂಜಿ ಸರ್ವಶಕ್ತಿಗಳ ಮರ್ದು ಕೊರ್ಪುನ ಒಂಜಿ ಸಂಜೀವಿನಿ ಪರ್ವತ ಮಂದಿರ. ಇಂಬೆರು ನಡತೊಂದು ಪೋನಗ ಭೂಮಿಗೆ ಸಿಂಗಾರ ಆಪುಂಡು. ಅಂಚನೆ ಎನ್ಮ ದಿಕ್ಕಿಡುಲ ಓಂಕಾರ ನಾದ ಕೇಲ್ನೆಕ ಆಪುಂಡು. ಬಂದುಲೆ, ಮುಲ್ಪ ಕಾಡುಡು ಬಲ್ಲಾಲೆರನ ಕಾರುಗು ಮುಳ್ಳು ಕಂತುನವು ಒಂಜಿ ನೆಪ ಮಾತ್ರ. ತುಳುನಾಡುಡು ಆಪುನ ಅನ್ಯಾಯನು ಅಂತ್ಯ ಮಲ್ಪ್ಯರ ದೇಯಿನ ಗರ್ಭೋಡು ಇಪ್ಪುನ ಬೈದೆರನು ಆ ಮಣ್ಣಿಗೆ ಬರ್ಪ ಬುಲೆಕ ಮಲ್ಪುನವು ಕೆಮ್ಮಾಲೆದ ನಾಗಬ್ರಹ್ಮೆರೆನ ಒಂಜಿ ಸೂತ್ರ.
ಅಂಚನೆ ಬಂತುಲೆ ರಾಜದಂಡಿಗೆ ದೊಟ್ಟಿಗೆ ಪಡುಮಲೆತ್ತ ಚಾವಡಿಗ್ ದೇಯಿ ಬೈದೆತಿ ಬರ್ಪೇರು. ಅಂಚ ಬರ್ಪುನೇನು ತೂಯಿನಂಚಿತ್ತಿನ ಬಲ್ಲಾಲೆರೆನ ಪಟ್ಟದ ರಾಣಿ ದಾರೆ ದಬ್ಬೆ ದೇಯಿನ ಕೈ ಪತ್ತೊಂದು ಕಣ್ಣೀರು ಪಾಡೊಂದು ದೇಯಿ ಎನ್ನ ಕುಂಕುಮ ಭಾಗ್ಯನು ಒರಿಪಾಲ, ಎನ್ನ ಕಂಡನಿನ ಜೀವನು ಒರಿಪಾಲ ಪಂದುದು ಬೇಡೋನ್ಬೇರು. ಅಂಚನೆ ಜೆತ್ತೋಂದು ಇತ್ತಿನ ಬಲ್ಲಾಲೆರ್ಲ ಎನ್ನ ಬಾಲು ಪೋಂಡು ಎಂಕ್ ಬೇನೆ ತಡೆಯರ ಆವಂದೆ ಜೀವನನೇ ಪೋಪುಂಡು ಪಂದು ಆಪುಂಡು ಎನನು ಬದುಕಾಲ ದೇಯಿ ಪಂಡುದು ಕಣ ನೀರು ಪಾಡ್ಬೇರು. ಅಂಚ ದೇಯಿ ಬೈದೆತಿ ಬಲ್ಲಾಲೆರೆನ ಕಾರ್ನು ತೂವೊಂದಿತ್ತಿನ ಲೆಕಾನಿ ಕಾರ್ಗ್ ಪಾಡುನ ಮರ್ದ್ ತತುದುನು ಪಂಡುದು ಗೊತ್ತಾಪುಂಡು. ಅಪ್ಪಗನಿ ದೇಯಿ ಬೊಮ್ಮಯ್ಯಣ್ಣ ಇತ್ತೆ ಪಾಡ್ದು ಇಪ್ಪುನ ಮರ್ದನು ಇತ್ತೆನೆ ಬೆಚ್ಚ ನೀರ್ಡ್ ದೆಕ್ಕಾಲೆ ಪಂದು ಪನ್ಪೇರು. ಉಂದೆನು ಕೇನ್ನ ಅಲ್ಪನೆ ಬೀಡ್ದ ರಾಜ ವೈದ್ಯೆ ಆಯಿನಂಚಿತ್ತನ ಬೆರ್ಮನ ಬೈದ್ಯಗ್ ಅವಮಾನ ಆಪುಂಡು. ಬೆರ್ಮನ ಬೈದ್ಯೆ ಪಾಡ್ನ ಲೇಪನ ಪೂರ ದೆಕ್ಕದು ಆಯ್ನೆರ್ದು ಬುಕ್ಕ ದೇಯಿ ಮರ್ದ್ ಕೊರಿಯರ ಸುರು ಮಲ್ಪೇರು. ಅಂಚ ಮರ್ದ್ ಕೊರಿಯರ ದುಂಬುಗು ತನ್ನ ಕುಲದೇವೆರಾಯಿನ ನಾಗಬ್ರಹ್ಮೆರೆನ ನೆನವರಿಕೆ ಮಲ್ತೊಂದು, ಓ ನಾಗಬ್ರಹ್ಮ ದೇವೆರೆ, ಯಾನು ಮುಲ್ಪ ನೆಪ ಮಾತ್ರ, ಯಾನು ಕೊರ್ಪುನ ಮರ್ದಿಗ್ ಶಕ್ತಿ ಈಯೆ, ಎಂಕ್ ಮರ್ದು ಕೊರ್ಪುನ ವಿದ್ಯೆ ಕಲ್ಪೈನ ಎನ್ನ ಅಣ್ಣನ ಮಾನಾದಿಗೆನು ಒರಿಪಲ ಪಂಡುದು ಪೊರ್ತು ಮಲ್ಪಂದೆ ಬೇರ್ದ ಕಷಾಯನು ಅರಿತದು ಬಲ್ಲಾಳೆರೆಗ್ ಪರ್ಪಾಬೇರು. ಅಂಚನಿ ಗಾಯದ ಬೇನೆನು ದೆತ್ತದು ಲೇಪನು ಪೂಜಿಬೇರು. ಮರ್ದದ ಮರ್ಮನು ತೆರೆದಿತ್ತಿನ ದೇಯಿ ಮಂತ್ರನು ಪನ್ಪೇರು. ಅಂಚನಿ ಕಾರುಗು ಮರ್ದದ ಕುಂಟುನು ಕಟ್ಟುಬೇರು. ದಿನ ಪೋಯಿನ ಲೆಕಾನಿ ಬೇನೆ ಕಮ್ಮಿ ಆವೊಂದು ಬರ್ಪುಂಡು. ಅಪ್ಪೆನ ಆರೈಕೆಡು ಬಾಲೆ ಎಂಚ ಮಲ್ಲೆ ಆಪುಂಡ ಅವ್ವೇ ರೀತಿಡು ದಯಾಮಯಿ ದೇಯಿನ ಆರೈಕೆಡು ಬಲ್ಲಾಳೆರೆನ ಕಾರು ಬೇನೆ ಕಮ್ಮಿ ಆಪುಂಡು. ದೇಯಿ ಬೈದೆತಿ ಕ್ರಮೇಣ ಬಲ್ಲಾಳೆರೆನ ಕಾರು ಬೇನೆ ಸಂಪೂರ್ಣವಾದ ಕಮ್ಮಿ ಆಯಿನೆನು ಗೊತ್ತು ಮಲ್ತೊಂದು ತನ್ನ ಊರುಗು ಪಿರ ಪೋಯರ ರಾಜಡ ಅಪ್ಪನೆ ಕೇನ್ಯರ ರಾಜ್ಯ ಸಭಾಂಗಣಗು ಬರ್ಪೇರು. ಅಪಗ ಬಲ್ಲಾಳೆರು ದೇಯಿ ಈ ಎಂಕ್ ಪುನರ್ಜನ್ಮ ಕೊರ್ನ ಅಪ್ಪೆ, ನಿಕ್ಕ್ ಈ ಬೀಡದ ಸಂಪ್ರದಾಯ ಪ್ರಕಾರ ಸಕಲ ಗೌರವನು ಕೊರ್ಪುನ ಎನ್ನ ಧರ್ಮ. ಆಂಡ ಮುಲ್ಪ ಅರಮನೆದ ಮಂತ್ರಿ ಮಲ್ಲಯ್ಯೆ ಬರೋಡಾತಿ, ಆಯಡ ಕೇಂದು ನಿಕ್ಕ್ ಪನ್ಪೆ, ಈ ಪೋದು ಬಲ ಪಂದು ಪನ್ಪೇರು. ಐಕ್ ದೇಯಿ ಬೈದೆತಿ ಬಲ್ಲಾಲೆರೆ ಅರಮನೆಡು ಮಲ್ಲ ಮಂತ್ರಿ ಉಲ್ಲೇರು, ಆರು ನಡವಳಿಕೆದ ಗೌರವನು ಕೊರ್ಪೇರು ಪಂಡುದು ಯಾನು ಈಡೆಗ್ ಬತ್ತನ ಅತ್ತು. ಈರ್ನ ಜೀವ ಒರಿಪಾಯಿನ ಈ ಎನ್ನ ಕುಲ ವೈದ್ಯಗು ತಿಕೊಡಾಯಿನ ಗೌರವನು ಮಾನಾದಿಗೆನು ಆ ಕುಲದೇವೆರಾಯಿನಂಚಿತ್ತನ ನಾಗಬ್ರಹ್ಮ ದೇವೆರ್ನಕ್ಲು ಕೊರ್ದಾತಂಡು. ನನ್ನ ಈರು ಕೊರಿಯರ ಮುಲ್ಪ ದಾಲ ಒರಿತ್ತಿಜಿ. ಮರ್ದು ಕೊರ್ಪುನವು ಎನ್ನ ಹಿರಿಯರ್ನಕ್ಲು ಮಲ್ತೊಂದು ಬತ್ತನ ಒಂಜಿ ಧರ್ಮದ ಕಾರ್ಯ. ಜೀವನಗ ಬೋಡಾಪುನ ಬೇಲೆ ಎನ್ನ ಅಣ್ಣನ ಮೂರ್ತೆದೊಟ್ಟಿಗೆ ಎನ್ನ ಕಂಡನ್ಯನ ಗಟ್ಟಿ ಜೀವ ಉಂಡು. ಬಂಜಿದ ಬಡಪತ್ತಿಗೆ ಐಟ್ ಯಾವುಂಡು. ಈರು ಅಪ್ಪನೆ ಕೊರುಂಡ ಯಾನು ಪೋದು ಬರ್ಪೆ ಪಂದು ದೇಯಿ ಬೈದೆತಿ ಪನ್ಪೇರು.
ಈ ಪಾತೆರ ಕೇಂದಾನಗ ರಾಜಗ್ ಮನಸ್ಸುಡು ತಳಮಳ ಆಪುಂಡು. ಅಂಚನೆ ರಾಜಗ್ ತಪ್ಪುದ ಅರಿವುಲ ಆಪುಂಡು. ಅವು ದಾದ ಪಂಡುದು ನೆಕ್ಸ್ಟ್ ದ ಎಪಿಸೋಡ್ ತೂಕ ಬಂದುಲೆ. ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ ಬಂದುಲೆ. ಜೈ ತುಳುನಾಡು.